ಮಕರ ರಾಶಿಯ ಫೆಬ್ರವರಿ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ ಫೆಬ್ರವರಿ ತಿಂಗಳು ಮಕರ ರಾಶಿಗೆ ವಿಶೇಷವಾದ ಶುಭಗಳನ್ನು ನೀಡುವಂಥ ತಿಂಗಳು ಗುರು ಶುಕ್ರರು ಶುಭವನ್ನು ನೀಡ್ತಾ ಇರ್ತಾರೆ ಶನಿ ಮಹಾರಾಜರ ಅಭಯ ನಿಮಗೆ ಈಗ ಬರ್ತಾ ಇದೆ ಹಾಗಾಗಿ ಶುಭ ನೀಡುವ ಗುರು ಶುಕ್ರರು ಅಭಯ ನೀಡುವ ಶನಿ ಮಹಾತ್ಮರು ಎಂಬಂಥ ಒಂದು ವಾಕ್ಯ ನಿಮಗೆ ಈ ತಿಂಗಳಲ್ಲಿ ಅನ್ಮಯ ಬರ್ತಾ ಬರ್ತಾಯಿದೆ ಗುರುಬಲದ ಒಂದು ಅನುಕೂಲತೆ ಇರುವಂಥ ರಾಶಿಗಳಲ್ಲಿ ಮಕರ ರಾಶಿ ಒಂದಾಗಿರುತ್ತೆ ಸಾಡೆ ಸಾತಿಯ ಪರಿಣಾಮ ಇದ್ದರೂ ಅದರ ಮಧ್ಯೆ ನಿಮಗೆ ಈಗ ಗುರುವಿನ ವಿಶೇಷವಾದ ಅನುಗ್ರಹ ಇಷ್ಟು ದಿನ ಅಲ್ಲಿ ಗುರು ಮಹಾರಾಜರಿಗೆ ವಕ್ರಗತಿ ಇತ್ತು ಆ ಮೂರುವರೆ ತಿಂಗಳಿನ ವಕ್ರಗತಿಯ ಒಂದು ಬಳಿಕ ಈಗ ಅಲ್ಲಿ ಫೆಬ್ರವರಿ ನಾಲ್ಕರಂದು ಗುರುವಿನ ವಕ್ರಗತಿ ನಿವಾರಣೆ ಆಗುತ್ತೆ ಈಗ ರುಜು ಮಾರ್ಗದಲ್ಲಿ ಗುರು ಇದ್ದಾರೆ ಮುಂದೆ ತೊಂಬತ್ತೊಂಬತ್ತು ದಿನಗಳ ಕಾಲ ನಿಮಗೆ ಆ ಒಂದು ಫೆಬ್ರವರಿ ನಾಲ್ಕರಿಂದ ಆ ಗುರುವಿನ ಅನುಗ್ರಹ ಇರುತ್ತೆ ಆ ಗುರು ಪರಿವರ್ತನೆ ಒಂದು ಪ್ರತ್ಯೇಕವಾದ ವಿಡಿಯೋನ ಈಗಾಗಲೇ ಪ್ರಸಾರ ಮಾಡಿದರೆ ಆ ಗುರುವಿನ ಪರಿವರ್ತನೆ ವೀಡಿಯೋನ ವೀಕ್ಷಿಸಿಕೊಳ್ಳಿ ಅಲ್ಲಿ ನಿಮಗೆ ಗುರು ಗ್ರಹದಿಂದ ಯಾವುದೆಲ್ಲ ಅನುಕೂಲಗಳು ಅಂದರೆ ಫೆಬ್ರವರಿ ನಾಲ್ಕರಿಂದ ಮುಂದಿನ ತೊಂಬತ್ತೊಂಬತ್ತು ದಿನಗಳು ಅಥವಾ ಮೂರು ತಿಂಗಳು ಹತ್ತು ದಿನಗಳವರೆಗೆ ಯಾವ ರೀತಿ ನಿಮಗೆ ಫಲಗಳು ಆಗಲಿವೆ ಅನ್ನೋದನ್ನು ಅದರಲ್ಲಿ ವಿವರವಾಗಿ ಹೇಳಲಾಗಿದೆ ಹಾಗಾಗಿ ಮಕರ ರಾಶಿಯವರಿಗೆ ಈ ಒಂದು ಗುರುವಿನ ಅನುಗ್ರಹ ಇರುವಂಥದ್ದು ಜೊತೆಗೆ ಶುಕ್ರನ ಅನುಗ್ರಹ ತಿಂಗಳ ಪೂರ್ತಿಯಾಗಿ ಅತ್ಯುತ್ತಮವಾಗಿರುತ್ತೆ ಹಾಗೆಯೇ ರಾಹು ಸಹ ನಿಮಗೆ ಪೂರಕವಾಗಿರ್ತಾನೆ ಮಂಗಳನಿಗೆ ಸಹ ಆರಂಭದಲ್ಲಿ ವಕ್ರಗತಿ ಇದ್ದರು ಆಮೇಲೆ ಸಹ ರುಜುಗತಿಗೆ ಬಂದಾಗಲೂ ನಿಮಗೆ ಆತನು ಉತ್ತಮ ಫಲವನ್ನು ಕೊಡಲಿದ್ದಾನೆ ಹಾಗಾಗಿ ಅಲ್ಲಿ ನಿರಂತರವಾಗಿ ನಾಲ್ಕು ಗ್ರಹಗಳು ನಿಮಗೆ ಉತ್ತಮ ಫಲವನ್ನು ಕೊಡ್ತಾ ಇರ್ತವೆ ಜೊತೆಗೆ ಚಂದ್ರನ ವಿಶೇಷವಾದ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಹದಿನಾಲ್ಕು ದಿನಗಳಲ್ಲಿ ಸಿಗಲಿವೆ ಹಾಗಾಗಿ ಸುಮಾರು ಐದು ಗ್ರಹಗಳು ಒಂಬತ್ತರಲ್ಲಿ ಐದು ಗ್ರಹಗಳು ನಿಮಗೆ ಉತ್ತಮ ಫಲ ಕೊಡುವಂಥ ಒಂದು ಸ್ಥಿತಿ ಈ ತಿಂಗಳಲ್ಲಿ ಇದೆ ಅದರ ಅರ್ಥ ನಿಮಗೆ ಈ ತಿಂಗಳಲ್ಲಿ ಹಲವಾರು ಶುಭ ಕಾರ್ಯಗಳು ಸಿದ್ಧ ಆಗ್ತವೆ ಇಷ್ಟಾರ್ಥಗಳು ಸಿದ್ಧ ಆಗ್ತವೆ ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ ಆಗುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ ಇನ್ನು ಗುರುವಿನ ಒಂದು ವಿಶೇಷವಾದ ಅನುಗ್ರಹ ಫೆಬ್ರವರಿ ನಾಲ್ಕರಿಂದ ರುಜುಗತಿ ಅಂತ ಹೇಳಿದ್ದೇನೆ ಆ ರುಜುಗತಿಗೆ ಬಂದಂತಹ ಗುರುವಿನಿಂದಾಗಿ ನಿಮಗೆ ದೀರ್ಘಕಾಲದಿಂದ ಪೆಂಡ್ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು ಹೊಸ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಚೆನ್ನಾಗಿ ಮುನ್ನಡೆ ಆಗುವಂಥದ್ದು ಶುಭ ಕಾರ್ಯಗಳಿಗೆ ಯಾರಾದರೂ ಈಗ ಪ್ರಯತ್ನ ಪಡ್ತಾಯಿದ್ರೆ ಉದಾಹರಣೆಗೆ ಮದುವೆ ಫಿಕ್ಸ್ ಆಗಲಿಕ್ಕಾಗಿನೋ ಜಾಬ್ಗಾಗಿನೋ ಮನೆ ಕೊಡ್ಲಿಕ್ಕಾಗಿನೋ ಅಥವಾ ಮನೆ ಏನಾದರೂ ನಿಮಗೆ ಅಭಿವೃದ್ಧಿ ಮಾಡ್ಲಿಕ್ಕೆನೋ ಇಂತಹದ ಏನಾದರೂ ನಿಮ್ಮ ದೀರ್ಘಕಾಲದ ಕನಸುಗಳನ್ನು ಪ್ರಯತ್ನ ಪಟ್ಟರೆ ಅವೆಲ್ಲವೂ ಈಗ ನನಸಾಗಲಿವೆ ಅಥವಾ ಹಿಂದೆ ಬಹಳ ವಿಳಂಬ ಆಗಿದ್ದ ಅಥವಾ ಹಿಂದೆ ಆಗದೇ ಇದ್ದಂತಹ ಕೆಲಸ ಕಾರ್ಯಗಳು ಈಗ ಬೇಗನೆ ಕ್ಷಿಪ್ರವಾಗಿ ಆಗುವಂಥದ್ದು ಅಂದುಕೊಂಡಂತೆ ಕೆಲಸಗಳು ಸಮಯಕ್ಕೆ ನಿಗದಿಪಡಿಸಿದಂತೆ ಆಗುವಂಥದ್ದು ಜೊತೆಗೆ ಯಾವುದೇ ರೀತಿಯ ನೀವು ಸಹಾಯವನ್ನು ಅಪೇಕ್ಷೆ ಇದ್ದರೆ ಅಥವಾ ಬಂಧುಗಳಿಂದನೋ ಮಿತ್ರರಿಂದನೋ ಅಥವಾ ಯಾವುದೇ ರೀತಿಯ ಸಾಲವನ್ನು ಪಡೆದು ನೀವು ಮಾಡುವಂಥ ಏನಾದರೂ ಅಭಿವೃದ್ಧಿ ಕಾರ್ಯಗಳಿಗೆ ನೀವು ಲೋನನ್ನು ಅಪೇಕ್ಷೆ ಪಡೆದು ಅವೆಲ್ಲ ಹಿಂದೆ ನಿಮಗೆ ಲೇಟ್ ಲೇಟ್ ಆಗಿತ್ತು ಅದು ಈಗ ಈ ಪ್ರಯತ್ನ ಮಾಡಿದರೆ ಬೇಗನೆ ನಿಮಗೆ ಲೋನ್ಗಳು ಸ್ಯಾಂಕ್ಷನ್ ಆಗ್ಬೋದು ಅಂದುಕೊಂಡಂಥ ಕೆಲಸಗಳು ಬೇಗ ಅಧ್ಯಯನ ಆಗುವಂಥದ್ದು ಇನ್ನು ಉದ್ಯಮ ವ್ಯಾಪಾರ ಇನ್ನಿತರ ಹೆಚ್ಚು ಕೆಲಸ ಕಾರ್ಯಗಳು ಇವ್ರಿಗೆ ಅವರಿಗೆ ಉತ್ತಮ ಫಲ ಇದೆ ಇನ್ನು ಗುರುವಿನ ಅನುಗ್ರಹ ಈ ವಿದ್ಯಾರ್ಥಿಗಳಿಗೆ ಯುವಕರಿಗೆ ಸಾಧಕರಿಗೆ ಬಹಳ ಸಹಾಯ ಆಗುತ್ತೆ ಯಾರ್ಯಾರು ಈ ಕಾಂಪಿಟೇಟಿವ್ ಎಕ್ಸಾಮ್ ಬರೀತಾರೆ ಅದೇ ಇನ್ನಿತರ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸ್ತಾರೆ ಅಥವಾ ಯಾವುದೇ ರೀತಿಯ ಒಂದು ಉದ್ಯೋಗಕ್ಕೆ ಅರ್ಜಿಯಾಗಿ ಇಂಟರ್ವ್ಯೂ ಎಲ್ಲ ಅಪಿಯರ್ ಮಾಡ್ತಾರೆ ಅಂತ ಭಾಳ ಬಹಳ ಉತ್ತಮ ಫಲ ಇದೆ ಯುವ ಜನಾಂಗಕ್ಕೆ ಅವರ ಒಂದು ಶಿಕ್ಷಣದಲ್ಲಿ ಅವರ ಒಂದು ಪ್ರಯತ್ನದಲ್ಲಿ ಅಥವಾ ಉದ್ಯೋಗದ ಯಾವುದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮವಾದ ಅಂಕಗಳು ಬರ್ತವೆ ರ್ಯಾಂಕಿಂಗ್ಗಳು ಬರ್ತವೆ ಸಿಲೆಕ್ಷನಲ್ಲಿ ಸಿಲೆಕ್ಷನ್ ಆಗುವಂಥ ಅವಕಾಶಗಳು ಬರ್ತವೆ ಹಾಗಾಗಿ ಈ ವಿದ್ಯಾರ್ಥಿಗಳಿಗೆ ಯುವಕರಿಗೆ ಸಾಧಕರಿಗೆ ಈ ಅದೃಷ್ಟವು ಗುರುವಿನ ಒಂದು ಅನುಗ್ರಹದಿಂದ ಬರ್ತಾ ಇದೆ ಅದೇ ರೀತಿ ಯಾವುದೇ ರೀತಿಯ ಈ ಕೌಟುಂಬಿಕ ಸಮಸ್ಯೆಗಳಿದ್ರೆ ಅವೆಲ್ಲ ಈಗ ಗುರುವಿನ ಅನುಗ್ರಹದಿಂದ ನಿವಾರಣೆಗೆ ಉದಾಹರಣೆಗೆ ಗಂಡ ಹಂಡಿತರ ಮಧ್ಯನೋ ತಂದೆ ಮಕ್ಕಳ ಮಧ್ಯನೋ ಬಂಧುಗಳ ಜೊತೆ ಏನಾದರೂ ವಿವಾದಗಳಂದರೆ ಅವೆಲ್ಲ ಈಗ ಪರಿಹಾರ ಆಗಿ ನಿಮ್ಮ ಜೊತೆಗೆ ಉತ್ತಮ ಬಾಂಧವ್ಯ ಅದರಿಂದ ರಿಲೇಷನ್ಶಿಪ್ಗಳು ಅವೆಲ್ಲ ಚೆನ್ನಾಗಿ ಮೂಡಲಿಕ್ಕೆ ಗುರುವಿನ ಅನುಗ್ರಹ ಆಗುತ್ತೆ ಆಗಲೇ ಹೇಳಿದ ಶುಕ್ರನು ನಿಮಗೆ ತಿಂಗಳು ಪೂರ್ತಿ ಪೂರ್ತ ಪೂರಕವಾಗಿದ್ದಾನೆ ತೃತೀಯ ಸ್ಥಾನ ನಿಮ್ಮ ರಾಶಿಯಿಂದ ತೃತೀಯ ಸ್ಥಾನದಲ್ಲಿ ಇರುವಂತಹ ಶುಕ್ರನು ನಿಮಗೆ ನಿರಂತರವಾಗಿ ಮೀನರಾಶಿಯಲ್ಲಿ ಅಥವಾ ಉಚ್ಚನ ಉಚ್ಚ ಸ್ಥಾನ ಅಂದರೆ ಅದು ಶುಕ್ರನ ಉಚ್ಚ ರಾಶಿಯಾಗಿರುತ್ತೆ ಮೀನರಾಶಿ ಆ ಉಚ್ಚ ಸ್ಥಾನದಲ್ಲಿರುವಂತಹ ಶುಕ್ರನು ನಿಮಗೆ ನಿರಂತರವಾಗಿ ಹಣಕಾಸಿನ ಸೌಲಭ್ಯನ ವ್ಯಾಪಾರ ಉದ್ಯೋಗ ಮುನ್ನಡೆಯನ್ನು ಜೊತೆಗೆ ನಿಮ್ಮ ಋಣ ಭಾರಗಳನ್ನ ಪರಿಹಾರ ಮಾಡಲಿಕ್ಕೆ ಅಂದ್ರೆ ಹಿಂದೆ ಯಾವುದೇ ಕಾರಣದಿಂದ ಸಾಲಗಳಿದ್ರೆ ಆ ಸಾಲಗಳು ಈಗ ನಿವಾರಣೆ ಆಗ್ಲಿಕ್ಕೆ ಸಹ ಆಗುವಂತದ್ದು ಜೊತೆಗೆ ಹಿಂದೆ ನಿಮ್ಗೆ ಆ ಶನಿ ಪೀಡಾ ಕಾಲದಲ್ಲಿ ಅಂದ್ರೆ ಶನಿ ಪೀಡೆಯನ್ನು ನಿಮಗೆ ಶನಿಯ ಒಂದು ಪರೀಕ್ಷೆಗಳು ಕೇವಲ ಎರಡು ತಿಂಗಳಿರುತ್ತೆ ಮಾರ್ಚ್ ಅಂತ್ಯಕ್ಕೆ ನಿಮಗೆ ಏಳುವರೆಗೆ ಶನಿ ಮುಗಿದೆ ಈಗ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಪರೀಕ್ಷೆಗಳು ಇರುತ್ತೆ ಹೊರತು ಹೆಚ್ಚಿನ ಏನೂ ಇರೋದಿಲ್ಲ ಅದರ ಒಂದು ದ್ಯೋತಕವಾಗಿ ಈಗ ನಿಮಗೆ ಒಂದೊಂದೇ ಗ್ರಹಗಳು ಹೆಚ್ಚೆಚ್ಚು ಶುಭ ಫಲವನ್ನು ಕೊಡ್ತಾ ಬರ್ತಾ ಇದೆ ಆಗಲೇ ಹೇಳಿದರೆ ಶನಿಯ ಒಂದು ಆ ಪರೀಕ್ಷಾ ಕಾಲ ಮುಗಿತಾ ಬರ್ತಾ ಎಲ್ಲ ಹೆಚ್ಚಿನ ಗ್ರಹಗಳು ನಿಮ್ಮ ಪರವಾಗಿ ಬರ್ತಾ ಇರ್ತವೆ ಉದಾಹರಣೆಗೆ ಈಗ ಶುಕ್ರ ಗುರು ಜೊತೆಗೆ ರಾಹು ಅಲ್ಲಿ ಮಂಗಳನ್ನೂ ಸಹ ನಿಮಗೆ ಪೂರ್ವಕವಾಗಿ ಬರ್ತಾ ಇರ್ತಾರೆ ಹಾಗಾಗಿ ಆ ಒಂದು ಸೂಚನೆಯಾಗಿ ಈಗ ಅನೇಕ ರೀತಿಯ ಉತ್ತಮ ಫಲಗಳು ಶುಕ್ರನಿಂದ ಆಗುತ್ತೆ ಅದೇ ರೀತಿ ರಾಹು ನಿಮಗೆ ಪೂರಕವಾಗಿರ್ತಾನೆ ರಾಹುವಿನ ವಿಶೇಷವಾದ ಲಾಭ ರಾಹು ನಿಮಗೆ ಅಲ್ಲಿ ಮೀನ ಶುಕ್ರನ ಜೊತೆಗೆ ಮೀನರಾಶಿಯಲ್ಲಿರುವಂಥ ರಾಹು ನಿಮಗೆ ವ್ಯಾಪಾರವನ್ನು ಉದ್ಯೋಗವನ್ನು ಆಕಸ್ಮಿಕ ಧನ ಲಾಭವನ್ನು ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿಕ್ಕೋ ಜೊತೆಗೆ ಆರೋಗ್ಯ ಸುಧಾರಣೆಗೆ ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆಗಳಿಗೆ ಸಹ ನಿಮಗೆ ಸಾಕ್ಷಿಯಾಗಿರ್ತಾನೆ ಹಾಗಾಗಿ ನಿಮ್ಮ ದೀರ್ಘಕಾಲದ ಕನಸುಗಳು ಯೋಜನೆಗಳು ನನಸಾಗಲಿಕ್ಕೆ ಯಾವುದೇ ಅರ್ಧದಲ್ಲಿ ನಿಂತು ಹೋದಂಥ ಕೆಲಸ ಕಾರ್ಯಗಳು ಪೂರ್ಣ ಆಗಲಿಕ್ಕೆ ಬಂಧು ಬಾಂಧವರಲ್ಲಿ ನಿಮಗೆ ಒಂದು ವಿಶ್ವಾಸ ಪ್ರೀತಿಗಳು ಗಳಿಸಲಿಕ್ಕೆ ಅದು ಹಿಂದೆ ನಿಮಗೆ ಯಾವುದೇ ಕಾರಣದಿಂದ ನಿಮ್ಮಲ್ಲಿ ಯಾವುದೇ ರೀತಿ ಅಂತರ ಕಾಯ್ಕೊಂಡವರು ನಿಷ್ಠುರಗಳ ಮಾಡ್ತಾರೋ ಅವರಿಗೀಗ ನಿಮ್ಮ ಒಂದು ಅಗತ್ಯತೆ ಅವರಿಗೆ ಬೀಳುತ್ತೆ ಹಾಗಾಗಿ ಅವರು ನಿಮಗೀಗ ಸಮೀಪ ಆಗುವಂಥದ್ದು ಜೊತೆಗೆ ಯಾವುದೇ ರೀತಿಯ ಈ ಕೋರ್ಟ್ ಕಚೇರಿ ಸಂಬಂಧ ಕೆಲಸ ಇನ್ನಿತರ ವಿವಾದಗಳಿಂದ ವಿವಾದಗಳು ಒಂದೊಂದಾಗಿ ಈಗ ಬಗೆಹರಿಯುತ್ತೆ ಹರಿಯುತ್ತೆ ದೀರ್ಘಕಾಲದ ನಿಮಗೆ ಸಿಗಬೇಕಾದ ದಾಖಲೆ ಪತ್ರಗಳು ಅಥವಾ ಡಾಕ್ಯುಮೆಂಟ್ಗಳು ಅವೆಲ್ಲ ಸಿಗದಿದ್ದರೆ ಅದು ಈಗ ಸಿಗುವಂಥ ಅವಕಾಶ ಫೆಬ್ರವರಿಯಲ್ಲಿ ಬರುತ್ತೆ ಹಾಗಾಗಿ ಇಲ್ಲಿ ಗುರು ಶುಕ್ರ ರಾಹು ನಿರಂತರವಾಗಿ ಪುರೋಗಿರ್ತಾರೆ ಕುಜನೂ ಸಹ ನಿಮಗೆ ವಕ್ರಿಯಾಗಿದ್ದರೂ ಸಹ ಆತನ ಆಶೀರ್ವಾದ ನಿಮಗೆ ಲಭಿಸ್ತಾ ಇರುತ್ತೆ ಅದರಲ್ಲೂ ಇಪ್ಪತ್ನಾಲ್ಕು ಕುಜನ ವಕ್ರಗ ಸಹ ನಿವಾರಣೆ ಆಗುತ್ತೆ ಹಾಗೂ ನಿಮಗೆ ವಿಶೇಷವಾದ ಧನಾಗಮ ಯಶಸ್ಸು ಕೆಲವು ಜಯ ಲಾಭಗಳು ಸಿದ್ಧಿಗಳು ಬರಲಿವೆ ಜೊತೆಗೆ ಭೂಮಿ ವಿಚಾರ ರಿಯಲ್ ಎಸ್ಟೇಟ್ ವಿಚಾರ ಅಥವಾ ಇನ್ನಿತರ ಯಾವುದೇ ರೀತಿಯ ಭೂಮಿಗೆ ಸಂಬಂಧಪಟ್ಟ ದಾಖಲೆ ಪತ್ರ ವಿಚಾರಕ್ಕೆ ಸಹ ಈ ತಿಂಗಳಿಗೆ ಪೂರಕವಾಗಿ ಕೆಲಸ ಕಾರ್ಯಗಳು ಆಗುವಂಥ ಒಂದು ತಿಂಗಳಾಗಿರುತ್ತೆ ಇನ್ನು ಉದ್ಯಮ ವ್ಯಾಪಾರ ಚಟುವಟಿಕೆ ಮಾಡೋರಿಗೆ ಸಹ ಅನೇಕ ರೀತಿಯ ಲಾಭ ಆದಗಳು ಬರಲಿವೆ ಹಾಗಾಗಿ ಮಕರ ರಾಶಿಯವರಿಗೆ ಫೆಬ್ರವರಿಯಲ್ಲಿ ಶುಭ ಸೂಚನೆ ಇದೆ ಶುಭ ಸಮಾಚಾರ ಇದೆ ಶುಭ ಘಟನೆಗಳಾಗವೆ ಮನಸ್ಸಿಗೆ ಖುಷಿ ಕೊಡುವಂಥ ಘಟನೆ ಹಣಕಾಸಿನ ಸ್ಥಿತಿ ಉತ್ತಮ ಆಗುವಂಥದ್ದು ಆರೋಗ್ಯ ಸುಧಾರಣೆ ಆಗುವಂಥ ಈ ರೀತಿ ಎಲ್ಲ ಒಂದು ಸಂತೋಷದಾಯಕ ವಾತಾವರಣ ಈ ತಿಂಗಳಲ್ಲಿ ನಿಮಗೆ ಬರಲಿದೆ ಎಲ್ಲವೂ ಸಾಮಾನ್ಯವಾಗಿ ಈ ನಾಲ್ಕು ಗ್ರಹಗಳು ಅಂದರೆ ಗುರು ಶುಕ್ರ ರಾಹು ಮತ್ತು ಮಂಗಳವಾರ ನಿಮಗೆ ಶುಭ ಫಲ ನೀಡುವಂಥ ಒಂದು ಅದರ ಒಂದು ಸಂಕ್ಷಿಪ್ತವಾದ ವಿವರಣೆಯನ್ನು ಹೇಳಿದ್ದೇನೆ ಇನ್ನು ಕ್ಷಿಪ್ರವಾಗಿ ಚಲಿಸುವಂಥ ಚಂದ್ರನ ಅನುಗ್ರಹ ಚಂದ್ರನ ಒಂದು ಚಲನೆ ಎರಡೆರಡು ದಿನಕ್ಕೂ ಅದು ಪರಿವರ್ತನೆ ಆಗ್ತದೆ ಕೆಲವೊಮ್ಮೆ ಎರಡು ದಿನ ಕೆಲವೊಮ್ಮೆ ಮೂರು ದಿನ ಎರಡು ಕಾಲು ಎರಡೂವರೆ ಹೀಗೆ ಆ ಒಂದು ಚಂದ್ರನ ಚಲನೆಯು ಪ್ರತ್ಯೇಕವಾಗಿ ಆಗ್ತಾ ಇರ್ತದೆ ಅದಕ್ಕೆ ಅನುಗುಣವಾಗಿ ಆಯಾ ಡೇಟ್ಗಳಲ್ಲಿ ಅಂದರೆ ಫೆಬ್ರವರಿಯ ಬೇರೆ ಬೇರೆ ದಿನಾಂಕಗಳು ನಿಮಗೆ ಯಾವ ರೀತಿ ದಿನಾಂಕಗಳಲ್ಲಿ ಚಂದ್ರನ ಬಲ ಇದೆ ಚಂದ್ರನ ಅನುಕೂಲತೆ ಇದೆ ಯಾವ ದಿನಾಂಕಗಳು ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು ಅನ್ನೋದನ್ನು ಆಯಾ ಡೇಟ್ಗಳಿಗೆ ಅನುವಾಗಿ ಗಮನಿಸೋಣ ಫೆಬ್ರವರಿ ಒಂದು ನಿಮಗೆ ಅಷ್ಟೇನು ಉತ್ತಮವಾಗಿಲ್ಲ ಫೆಬ್ರವರಿ ಅಂದರಲ್ಲಿ ನಿಮಗೆ ನಿಮ್ಮ ರಾಶಿಯಿಂದ ಧನಸ್ಥಾನದ ಅಂದರೆ ಎರಡನೇ ಸ್ಥಾನದಲ್ಲಿರುವಂಥ ಚಂದ್ರನಿಂದಾಗಿ ಸ್ವಲ್ಪ ವಿಪರೀತ ಪರಿಣಾಮ ಆಗ್ಬೋದು ಆಕಸ್ಮಿಕ ನಷ್ಟಗಳಾಗ್ಬೋದು ಹಣಕಾಸಿನ ಕೊರತೆ ಎದುರಾಗ್ಬೋದು ನಿರ್ಮೇದ ತಪ್ಪಿನಿಂದ ನೀವು ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ ಜೊತೆಗೆ ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ ಹೋದರೆ ಅದರಲ್ಲಿ ಸ್ವಲ್ಪ ವಿಳಂಬಗಳು ಆಗುವಂಥದ್ದು ಅಡೆತಡೆಗಳು ವಿಘ್ನಗಳು ಬರುವಂಥದ್ದು ಏನಕ್ಕೆ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಕಣ್ಣು ಕಿವಿ ಮೂಗು ಗಂಟಲು ಅಥವಾ ಹಲ್ಲು ನೋವು ಮುಂತಾದ ಈ ಶುರುವ ಭಾಗ ಅಥವಾ ಮುಖದ ಭಾಗದ ಅವಯ್ಯಗಳಿಗೆ ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರುವಂಥದ್ದೆಲ್ಲ ಸಾಧ್ಯ ಇರುತ್ತೆ ಹಾಗಾಗಿ ಆರೋಗ್ಯ ಮತ್ತು ಹಣಕಾಸಿನ ವಿಚಾರವಾಗಿ ಎಚ್ಚರಿಕೆ ಹೆಜ್ಜೆ ಫೆಬ್ರವರಿ ಆರಂಭದಲ್ಲಿ ನಿಮಗೆ ಚಂದ್ರನ ಬಲ ಅಷ್ಟೊಂದು ಇರೋದಿಲ್ಲ ಆ ಬಳಿಕ ಎರಡು ಮತ್ತು ಮೂರನೇ ತಾರೀಕು ನಿಮಗೆ ವಿಶೇಷವಾಗಿ ಚಂದ್ರನ ಅನುಗ್ರಹ ಇರುವಂಥದ್ದು ಇಲ್ಲ ತೃತೀಯ ಸ್ಥಾನದಲ್ಲಿ ಬಂದಂತಹ ಚಂದ್ರನು ನಿಮಗೆ ಜಯವನ್ನು ಲಾಭವನ್ನು ಸುಖವನ್ನು ಕೊಡ್ತಾನೆ ಇಷ್ಟಾರ್ಥಗಳು ಸಿದ್ಧಿ ಆಗಲಿವೆ ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆದಿದೆ ದೂರ ಪ್ರಯಾಣ ಮಾಡುವಂಥ ಅವಕಾಶ ಏನೋ ಕೆಲವರಿಗೆ ಅವರ ಒಂದು ವೃತ್ತಿ ಅಥವಾ ಉದ್ಯೋಗದಲ್ಲಿ ಬದಲಾವಣೆಯನ್ನು ತರುವಂಥ ಅವಕಾಶ ಅದಕ್ಕೆ ಹಿಂದೆ ನೀವು ಯಾವುದೇ ಪ್ರಯತ್ನ ಮಾಡಿ ಕೈಬಿಟ್ಟಂಥ ಕೆಲಸ ಕಾರ್ಯ ಈಗ ಮತ್ತೆ ಅದು ಚಾಲನೆಯಾಗಿ ಅದರಲ್ಲಿ ನಿಮಗೆ ಯಶಸ್ಸು ತರವಂಥದ್ದು ಸರ್ಕಾರ ಕೋರ್ಟ್ ಕಚೇರಿ ಕೆಲಸ ಇತ್ಯಾದಿಗಳು ಸಹ ಮುನ್ನಡೆ ನಿಮಗೆ ಸಿಗಲಿದೆ ಹಾಗಾಗಿ ಅನೇಕ ಶುಭ ಫಲಗಳನ್ನು ನೀಡುವಂಥ ದಿನ ಎರಡನೇ ಮತ್ತು ಮೂರನೇ ತಾರೀಕು ನಾಲ್ಕು ಐದು ಆರು ಏಳು ನಾಲ್ಕು ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಅಲ್ಲದೆ ಅಲ್ಲಿ ನಿಮಗೆ ನಾಲ್ಕು ಚತುರ್ಥ ಮತ್ತು ಪಂಚಮ ಸ್ಥಾನದಲ್ಲಿ ಬರುವಂಥ ಚಂದ್ರ ಹಾಗೆ ನಾಲ್ಕು ಐದು ಆರು ಏಳರಲ್ಲಿ ನೀವು ಹಣಕಾಸಿನ ವಿಚಾರ ಆರೋಗ್ಯ ವಿಚಾರ ಬಾಂಧವ್ಯದ ವಿಚಾರ ಎಚ್ಚರಿಕೆ ಹೆಜ್ಜೆ ಬೇಕು ಬಾಂಧವ್ಯ ಸ್ವಲ್ಪ ಹದಗೆಡಬೋದು ಬಂಧುಗಳಲ್ಲಿ ಮಿತ್ರರಲ್ಲಿ ಜಗಳಗಳಾಗುವುದು ಅಥವಾ ರಿಲೇಷನ್ಶಿಪ್ನಲ್ಲಿ ಏನಾದರೂ ಹಣದ ವಿಚಾರನೋ ಭೂಮಿ ವಿಚಾರನೋ ಅಥವಾ ಹೆಣ್ಣಿನ ವಿಚಾರನ ಏನಾದರೂ ಏನು ವಾಗ್ವಾದಗಳು ಕಲಗಳು ಆಗುವಂಥ ಸಾಹಿತ್ಯ ಇರುತ್ತೆ ದೂರದ ಬಂಧುಗಳು ಸಹ ನಿಮಗೆ ಏನಾದರೂ ಒಂದು ಒಂದು ಕೆಟ್ಟ ಸಂದೇಶವನ್ನು ಕಳಿಸಿದಾಗಲೇ ಅಥವಾ ನಿಮಗೆ ಏನಾದರೂ ಅಪಪ್ರಚಾರ ಅವಮಾನ ಮಾಡಿದಾಗಲೆಲ್ಲ ಆಗುತ್ತೆ ಹಾಗಾಗಿ ಈ ಒಂದು ವಿಚಾರದ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ನಾಲ್ಕು ಐದರಲ್ಲಿ ಬೇಕಾಗುತ್ತೆ ಇನ್ನು ಆರು ಏಳರಲ್ಲಿ ಹಾಗೆ ನಿಮಗೆ ಕಿರಿಯರ ಜೊತೆಗೆ ಜಗಳ ಅಥವಾ ಮನೆಯಲ್ಲಿರ್ತಕ್ಕಂಥ ಕಿರಿಯ ಸದಸ್ಯರು ನಿಮ್ಮದೇ ಮಕ್ಕಳು ಅಥವಾ ಸೋದರ ಸಹೋದರರು ಎರಡಿದ್ರು ಆ ಕಿರಿಯರ ಜೊತೆಗೆ ವಾಗ್ವಾದ ಕಿರಿಯರ ಜೊತೆಗೆ ಭಿನ್ನಾಭಿಪ್ರಾಯ ಅಥವಾ ಕಿರಿಯರು ನಿಮ್ಮ ವಿರುದ್ಧ ಅನ್ನೋದು ದೂರನ ಅಥವಾ ಕಂಪ್ಲೇಂಟನ್ನು ಕೊಡೋದು ಇತ್ಯಾದಿಗಳಲ್ಲಿ ಆಗುವಂಥದ್ದು ಇನ್ನು ಅವಮಾನಕರ ಘಟನೆ ಮನೆಯಲ್ಲೂ ಆಗುತ್ತೆ ಉದ್ಯೋಗ ಜಾಗದಲ್ಲೂ ಆಗುತ್ತೆ ಇನ್ನು ಕಿರಿಯ ಸಹೋದ್ಯೋಗಿಗಳು ನಿಮ್ಮ ಜ ಕೆಲಸ ಸ್ಥಳದಲ್ಲಿ ಸಹ ನಿಮಗೆ ವಿರೋಧವನ್ನು ಮಾಡ್ತಾರೆ ಹಾಗಾಗಿ ಇಲ್ಲಿ ನೀವು ಅವಮಾನದ ಬಗ್ಗೆ ಅಥವಾ ಕಲಹದ ಬಗ್ಗೆ ವಾಗ್ವಾದದ ಬಗ್ಗೆ ಎಚ್ಚರಿಕೆ ಹೆಚ್ಚಬೇಕು ಈ ದಿನಗಳಲ್ಲಿ ನಿಮಗೆ ಹಣಕಾಸು ಆರೋಗ್ಯವನ್ನು ತೊಂದರೆ ಇರೋದಿಲ್ಲ ಇಲ್ಲಿ ಮುಖ್ಯವಾಗಿ ಮಾತು ನಡವಳಿಕೆ ನಿಮ್ಮ ನಿಮ್ಮ ಒಂದು ಪರ್ಸನಲ್ ಬಿಹೇವಿಯರ್ ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಿಕೊಳ್ಬೇಕಾಗುತ್ತೆ ನಾಲ್ಕು ಐದು ಆರು ಎರಡು ನಾಲ್ಕು ದಿನಗಳಲ್ಲಿ ಬಳಿಕ ನಿಮಗೆ ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ನಿರಂತರವಾಗಿ ಐದು ದಿನಗಳು ಮತ್ತೊಮ್ಮೆ ಚಂದ್ರನ ವಿಶೇಷವಾದ ಬೆಂಬಲ ಸಿಗುವಂಥ ದಿನ ಚಂದ್ರನು ನಿಮಗೆ ಷಷ್ಠದಲ್ಲಿ ಸಪ್ತಮದಲ್ಲಿ ಆರು ಏಳರ ಸ್ಥಾನದಲ್ಲಿ ನಿಮಗೆ ವಿಶೇಷವಾಗಿ ಚಂದ್ರನ ಅನುಗ್ರಹ ಆಗುವಂಥದ್ದು ಎಂಟು ಒಂಬತ್ತು ಹತ್ತು ಹನ್ನೊಂದರಲ್ಲಿ ಹನ್ನೆರಡು ಮೂರು ದಿನಗಳಲ್ಲಿ ಐದು ದಿನಗಳಲ್ಲಿ ವಿಶೇಷವಾದ ಲಾಭ ಇದೆ ಇಷ್ಟಾರ್ಥ ಸಿದ್ಧಿ ಇದೆ ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು ಒಂದು ಬಾಂಧವ್ಯತೆಗೆ ಬಾಂಧವ್ಯ ಚೆನ್ನಾಗಿರುವಂಥದ್ದು ವ್ಯಾಪಾರ ಮಾಡೋರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಉದ್ಯಮಗಳಿಗೆ ಉದ್ಯಮ ಪ್ರಗತಿ ಹಣಕಾಸಿನ ಅರಿವು ಚೆನ್ನಾಗುತ್ತೆ ಸಾಲಗಳಿದ್ರೆ ಸಾಲಗಳನ್ನು ತೀರಿಸುವಂಥ ಅವಕಾಶ ದೂರ ಪ್ರಯಾಣ ಅಥವಾ ಪ್ರವಾಸವಾಗುವಂಥ ಅವಕಾಶಗಳು ಬರ್ಬೋದು ಹಿಂದೆ ಕಳೆದು ಹೋದಂಥ ಯಾವುದೇ ಒಂದು ವಸ್ತುಗಳಾಗಲಿ ಅದು ದಾಖಲೆ ಪತ್ರಗಳು ಇವೆಲ್ಲ ನಿಮಗೆ ಮರಳಿ ಸಿಗುವಂಥದ್ದು ಹಿಂದೆ ನಿಮ್ಮೆಂದ್ರೆ ಯಾವುದೋ ಅಂತರ ಕಾಯ್ಕೊಂಡಿರೋದು ಹಿಂದೆ ಮೇಲೆ ಕಲಹ ಮಾಡಿಂಥ ಹೋಗ್ತೀವಿ ಒಳಗೆ ನಿಮ್ಮ ಮಿತ್ರರಾಗುವಂಥದ್ದು ಈ ರೀತಿ ಅನೇಕ ರೀತಿಯ ಪವಾಡ ಸದೃಶವಾದ ಘಟನೆಗಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಐದು ದಿನಗಳಲ್ಲಿ ಜರುಗುವಂಥ ಸಾಧ್ಯತೆ ಇರುತ್ತೆ ಇದೀಗ ಈ ದಿನಗಳಲ್ಲಿ ಆರೋಗ್ಯವು ಉತ್ತಮವಾಗಿರುತ್ತೆ ಹಣಕಾಸಿನ ಸ್ಥಿತಿ ಉತ್ತಮ ಮನಸ್ಥಿತಿ ಉತ್ತಮವಾಗಿರುತ್ತೆ ಅನುಮಾನದಲ್ಲಿ ಬಹಳಷ್ಟು ಉತ್ತಮ ಫಲಗಳನ್ನು ಎಂಟರಿಂದ ಹನ್ನೆರಡುವರೆಗೂ ನಿರೀಕ್ಷೆ ಮಾಡ್ಬೋದಾಗಿ ವಿಶೇಷವಾದ ಚಂದ್ರ ಅನುಗ್ರಹದ ದಿನ ಆಗಿರುತ್ತೆ ಇದಕ್ಕೆ ಯಾವುದೇ ರೀತಿಯ ಒಂದು ನಿಮ್ಮ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ ಸಹಿ ಒಪ್ಪಂದ ರಿಜಿಸ್ಟ್ರೇಷನ್ ಇನ್ನಿತ್ಯಾದಿಗಳನ್ನು ಈ ಐದು ದಿನಗಳಲ್ಲಿ ಮಾಡಬಹುದಾಗಿದೆ ಬಳಿಕ ಈ ಹದಿಮೂರು ಹದಿನಾಲ್ಕು ಅಷ್ಟೇ ಉತ್ತಮಿಲ್ಲ ಹದಿಮೂರು ಹದಿನಾಲ್ಕಲ್ಲಿ ಸ್ವಲ್ಪ ಕಲಹದ ದಿನ ಆಗಿರುತ್ತೆ ಮಾತಿನ ಕಲಹ ಬರುತ್ತೆ ಜೊತೆಗೆ ಮಾತಿನ ಚಕಮಕಿ ಬಂಧುಗಳ ಜೊತೆಗೆ ಮನೆಯ ಮಂದಿಗೆ ಜೊತೆಗೆ ಜೊತೆಗೆ ವಿಶೇಷವಾಗಿ ಕಿರಿಯ ವ್ಯಕ್ತಿಗಳು ನಿಮ್ಮಲ್ಲಿ ವಿರೋಧಿಸುವಾಗಲಿ ಅಥವಾ ಕಿರಿಯರ ಜೊತೆಗೆ ಭಿನ್ನಭ್ರ ಬರೋದಾಗುತ್ತೆ ಹಾಗೆ ಈ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ ಜೊತೆಗೆ ಯಾವುದಾದ್ರೂ ಒಂದು ಆತುರ ನಿರ್ಧಾರ ತೆಗೆದುಕೋಬೇಡಿ ಆತುರ ನಿರ್ಧಾರ ತೆಗೆದುಕೊಂಡು ಅದು ನಿಮಗೆ ನಷ್ಟ ಕಷ್ಟಕ್ಕೆ ಗುರಿ ಆಗ್ಬೋದಾಗಿದೆ ಹಾಗೆ ಹದಿಮೂರು ಹದಿನಾಲ್ಕರಲ್ಲಿ ಇಂಥ ವಿಚಾರವಾಗಿ ಸ್ವಲ್ಪ ಹೆಚ್ಚು ಬೆಳಗ್ಗೆ ಹದಿನೈದು ಹದಿನಾರು ಹದಿನೇಳು ಹದಿನೈದು ಹದಿನಾರು ಹದಿನೇಳು ನಿಮಗೆ ಆರೋಗ್ಯ ವಿಚಾರ ಮನಸ್ಥಿತಿ ವಿಚಾರ ಇದೆ ಹಣಕಾಸಿನ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ಬೋದು ಅನಿರೀಕ್ಷಿತ ಖರ್ಚುಗಳು ಬರ್ಬೋದು ಅನಪೇಕ್ಷಿತ ಖರ್ಚುಗಳು ಬರೋದು ಅಥವಾ ಯಾವುದೇ ಒಂದು ರೀತಿಯಲ್ಲಿ ಹಣವನ್ನು ನೀವು ನಿಮ್ಮದೇ ತಪ್ಪಿನಿಂದ ಸ್ವಯಂಕೃತ ಅಪರಾಧಿಗೆ ಹಣವಾಗಿ ಕಂಡು ನಷ್ಟ ನಷ್ಟಗಾಟಿ ಒಳಗಾಗುವಂಥದ್ದು ಆಮಿಷಕ್ಕೆ ಸಂಚಿಗೆ ಎಲ್ಲ ಬರೆಯಾಗಿ ನೀವು ಆನ್ಲೈನಲ್ಲೋ ಆಫ್ಲೈನಲ್ಲೂ ಹಣಕಾಸನ್ನು ಕಳೆದುಕೊಳ್ಳುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ ಹದಿನೈದು ಹದಿನಾರು ಹದಿನೇಳಲ್ಲಿ ಈ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು ಬೆಳಗ್ಗೆ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ನಿರಂತರವಾಗಿ ನಿಮಗೆ ಐದು ದಿನಗಳು ಅಂದರೆ ಹದಿನೆಂಟು ಹತ್ತೊಂಬತ್ತರಲ್ಲಿ ಕರ್ಮಸ್ಥಾನದಲ್ಲಿಯೋ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಲಾಭ ಸ್ಥಾನದಲ್ಲಿಯೂ ಆ ಚಂದ್ರನ ವಿಶೇಷವಾದ ಅನುಗ್ರಹ ಆಗುವ ಕಾರಣ ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಲಾಭ ಇದೆ ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ ಉದ್ಯೋಗದಲ್ಲಿ ಮುನ್ನಡೆ ಇದೆ ಶುಭ ಕಾರ್ಯಗಳಿಗೆ ಸಿದ್ಧತೆಗೆ ಓಡೋರಿಗೆ ಶುಭ ಕಾರ್ಯಗಳು ಫಿಕ್ಸ್ ಆಗ್ಬೋದು ಮದುವೆ ಮುಂಜಿ ಫಿಕ್ಸ್ ಆಗ್ಬೋದು ಮದುವೆಗಾಗಿ ಅಥವಾ ಯಾರ್ಯಾರಿಗೆ ಕನ್ಯಾ ರಾಶಿ ಯಾರು ಮದುವೆಗೆ ಸಿದ್ಧರಾಗಿದ್ದರು ಅವರಿಗೆ ಮದುವೆ ಫಿಕ್ಸ್ ಆಗ್ಬೋದು ಅಥವಾ ಯಾರ್ಯಾರು ಈ ಮಕರ ರಾಶಿಯವರು ಅವರ ಒಂದು ಮಕ್ಕಳಿಗೆ ಸಹ ಈಗ ಒಂದು ಮ ವಿವಾಹದ ಒಂದು ಯೋಗಗಳು ಕೂಡಿ ಬರುವಂಥದ್ದು ಹಾಗಾಗಿ ಅನೇಕ ರೀತಿಯ ಶುಭ ಫಲಗಳು ನಿಮಗೆ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ ಮನೆಯಲ್ಲಿಯೂ ಹೋಗುತ್ತೆ ಉದ್ಯೋಗದಲ್ಲಿಯೂ ವ್ಯಾಪಾರದಲ್ಲಿಯೂ ಆರೋಗ್ಯದಲ್ಲೂ ಬಹಳ ಉತ್ತಮ ಫಲ ಇದೆ ಹಣಕಾಸಿನವರು ಬಹಳ ಚೆನ್ನಾಗಿರುವಂಥ ಶುಭ ದಿನಗಳಾಗಿ ಅದನ್ನು ಸದುಪಯೋಗ ಜೊತೆಗೆ ಯಾವುದೇ ಪ್ರಮುಖ ಕೆಲಸ ಕಾರ್ಯಗಳು ಭೇಟಿಯಾಗುವಂಥದ್ದು ಮೀಟಿಂಗ್ಗಳು ಅಥವಾ ಏನಾದರೂ ಕೊಡುಕೊಳ್ಳುವಿಕೆ ಒಪ್ಪಂದ ಸಹಿ ರಿಜಿಸ್ಟ್ರೇಷನ್ ಅಲ್ಲಿದ್ರೆ ಇಪ್ಪತ್ತು ಈ ಇಪ್ಪತ್ತೊಂದು ಇಪ್ಪತ್ತೆರಡು ಈ ಮೂರು ದಿನಗಳಲ್ಲಿ ಮಾಡ್ಬೋದಾಗಿದೆ ಬಳಿಕ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅಷ್ಟೇನು ಉತ್ತಮ ಇಲ್ಲ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸ್ವಲ್ಪ ನಷ್ಟ ಕಷ್ಟಗಳ ದಿನ ಅನಿರೀಕ್ಷಿತ ನಷ್ಟಗಳಾಗ್ಬೋದು ವ್ಯಾಪಾರ ವೃತ್ತಿಯಲ್ಲಿ ಸ್ವಲ್ಪ ಹಿನ್ನಡೆ ಆಗ್ಬೋದು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರ್ಪಡ್ಬೋದು ಮಾತಿನ ಚೆಕ್ ಸಹ ಬರ್ಬೋದು ಹಾಗಾಗಿ ತನ್ನ ಮನ ಧನದ ವಿಚಾರವಾಗಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಬೇಕಾಗುತ್ತೆ ಬೆಳಗ್ಗೆ ಇಪ್ಪತ್ತೈದು ಇಪ್ಪತ್ತಾರು ನಿಮ್ಮ ಪಾಲಿಗೆ ಉತ್ತಮ ದಿನ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಸಿದ್ಧಿ ಲಾಭ ಹೊರತಿದೆ ಅಂದಕ್ಕೊಂದೊಂದೇ ಕೆಲಸ ಕಾರ್ಯಗಳು ಆಗಲಿವೆ ಆರೋಗ್ಯವು ಸಹ ಉತ್ತಮವಾಗಿರುತ್ತೆ ಮನಸ್ಥಿತಿ ಉತ್ತಮವಾಗಿರುತ್ತೆ ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಅನೇಕ ಅವಕಾಶಗಳು ಬರ್ಬೋದಾಗಿದೆ ದೂರ ಪ್ರಯಾಣ ಮಾಡುವಂಥ ಪ್ರವಾಸ ಹೋಗುವಂಥ ಅವಕಾಶ ಒದಗಿ ಬರಲಿದೆ ಬಳಿಕ ಕೊನೆಯ ಎರಡು ದಿನಗಳು ಅಷ್ಟೇನು ಉತ್ತಮ ಇಲ್ಲ ಇಪ್ಪತ್ತೇಳು ಇಪ್ಪತ್ತೆಂಟು ಫೆಬ್ರವರಿಯ ಕೊನೆಯ ಎರಡು ದಿನಗಳು ನಿಮಗೆ ಸ್ವಲ್ಪ ನಷ್ಟ ಕಷ್ಟಗಳನ್ನು ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಇರಬೇಕನ್ನು ಈಗಾಗಲೇ ಆರೋಗ್ಯ ಸಮಸ್ಯೆ ಉಲ್ಬಣ ಆಗೋದಾಗಲಿ ಜೊತೆಗೆ ಯಾವುದಾದ್ರು ಕೆಲಸ ಕಾರ್ಯಗಳು ಹಿನ್ನಡೆ ಬರುವಂಥದಾಗಲಿ ಶತ್ರುಗಳಿಂದ ಏನಾದರೂ ನಿಮಗೆ ಭೀತಿ ತೊಂದರೆಗಳು ಬರುವಂಥದ್ದೆಲ್ಲ ಆಗುತ್ತೆ ಜೊತೆಗೆ ಸರ್ಕಾರ ಕೋರ್ಟ್ ಕಚೇರಿ ಕೆಲಸಗಳು ಸ್ವಲ್ಪ ಹಿನ್ನಡೆ ಆಗುವಂಥದ್ದು ಈ ರೀತಿ ಅಷ್ಟೊಂದು ಉತ್ತಮವಾದ ಪರಿಣಾಮಗಳು ಇಪ್ಪತ್ತೇಳು ಇಪ್ಪತ್ತೆಂಟಲ್ಲಿ ಬರೋದಿಲ್ಲ ಇವೆಲ್ಲವೂ ಆ ಚಂದ್ರನ ಚಲನೆಗೆ ಅನುಗುಣವಾಗಿ ಬೇರೆ ಬೇರೆ ದಿನಗಳಲ್ಲಿ ನಿಮಗೆ ಯಾವ ರೀತಿ ಫಲ ಬರುತ್ತೆ ಯಾವ ದಿನಾಂಕ ಉತ್ತಮ ಇದೆ ಯಾವ ದಿನಗಳಲ್ಲಿ ಯಾವ ಎಚ್ಚರಿಕೆಯನ್ನು ಗಮನಿಸಬೇಕು ಅನ್ನೋದ್ರ ಒಂದು ಸಂಕ್ಷಿಪ್ತವಾದ ನೋಟವನ್ನು ಹೇಳಿದ್ದೇನೆ ಫೆಬ್ರವರಿ ತಿಂಗಳಲ್ಲಿ ಮಕರ ರಾಶಿಗೆ ಇನ್ನು ಮಕರ ರಾಶಿಯವರು ಫೆಬ್ರವರಿ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳು ಅಲ್ಲಿ ವಿಶೇಷವಾಗಿ ಗುರುವಿನ ಅನುಗ್ರಹ ನಿಮಗೆ ಮೇ ಹದಿನಾಲ್ಕರವರೆಗೆ ಇರುತ್ತೆ ಮೇ ಪರಿವರ್ತನೆ ಆಗಲಿ ಗುರುವಿನ ಪರಿವರ್ತನೆ ಆಗೋದು ಮೇ ತಿಂಗಳ ಹದಿನಾಲ್ಕಕ್ಕೆ ಹಾಗಾಗಿ ಅಲ್ಲಿವರೆಗೆ ನಿಮಗೆ ಗುರುಬಲ ಅಂತೂ ಇದ್ದೇ ಇರುತ್ತೆ ಹಾಗಾಗಿ ನೀವು ಎಲ್ಲೋ ಅಥವಾ ಹಳದಿ ಬಣ್ಣವನ್ನು ಈ ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ ಎಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ ಮೂರನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ ಅದೇ ರೀತಿ ಶುಕ್ರನ ಅನುಗ್ರಹ ಈ ತಿಂಗಳ ಪೂರ್ತಿ ನಿಮಗೆ ಬಹಳ ಅತ್ಯುತ್ತಮವಾಗಿರುತ್ತೆ ಉಚ್ಚ ಸ್ಥಾನದಲ್ಲಿ ಶುಕ್ರನು ನಿಮಗೆ ಧನ ಕನಕಗಳಿಗೆ ಸೌಭಾಗ್ಯಗಳಿಗೆ ಕಾರಕನಾಗಿದ್ದಾನೆ ಆತನ ವರ್ಣವಾದ ಬಿಳಿ ಬಣ್ಣ ಮತ್ತು ಸಂಖ್ಯೆ ಆರನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ ಹಾಗೆಯೇ ರಾಹು ನಿಮಗೆ ತಿಂಗಳ ಪೂರ್ತಿ ಅತ್ಯುತ್ತಮವಾದ ಸ್ಥಾನದಲ್ಲಿ ಅದು ಲಾಭವನ್ನ ಯಶವನ್ನು ಕೊಡ್ತಾ ಇರ್ತಾನೆ ಹಾಗೆ ರಾಹುವಿನ ಸಂಕೇತವಾದ ಗ್ರಹ ಅಥವಾ ಬೂದು ಬಣ್ಣ ಸಂಖ್ಯೆ ನಾಲ್ಕನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ ಇನ್ನು ಮಂಗಳನ ವಿಶೇಷವಾದ ಅನುಗ್ರಹ ನಿಮಗೆ ಆತನು ವಕ್ರಿಯಾಗಿದ್ದರೂ ಆತನು ಕೊಡ್ತಾ ಇರ್ತಾನೆ ಅದರಲ್ಲೂ ಆರಂಭದಲ್ಲಿ ವಕ್ರಿಯಿದ್ದಾಗ ನೀವು ಬಣ್ಣವನ್ನು ಬಳಸಬೇಕಿಲ್ಲ ಆದರೆ ಇಪ್ಪತ್ನಾಲ್ಕರಿಂದ ಆ ಮಂಗಳನ ವಿಶೇಷವಾದ ಅನುಗ್ರಹ ನಿಮಗೆ ಬರ್ತಾ ಇರುತ್ತೆ ಆವಾಗ ರೆಡ್ ಅಥವಾ ಕೆಂಪು ಬಣ್ಣ ಮತ್ತು ಸಂಖ್ಯೆ ಒಂಬತ್ತನ್ನು ನೀವು ಬಳಸ್ಕೊಳ್ಬೋದಾಗಿದೆ ಇನ್ನು ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ ಸುಮಾರು ಹದಿನಾಲ್ಕು ದಿನಾಂಕಗಳು ನಿಮಗೆ ಚಂದ್ರ ಇರುವಂಥ ಡೇಟ್ಗಳು ಬಂದಿವೆ ಆ ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ ಎರಡನ್ನು ಆ ಕಾಲದಲ್ಲಿ ಬಳಸ್ಬೋದಾಗಿದೆ ಇವೆಲ್ಲವೂ ನಿಮಗೆ ಆ ಗ್ರಹ ಅನುಕೂಲ ಇರುವಂಥ ಒಂದು ಪರಿಸ್ಥಿತಿಯ ವಿಶೇಷವಾದ ಒಂದು ವಿಶ್ಲೇಷಣೆ ಮಾಡಿದ್ದೇನೆ ಇನ್ನು ಈ ಗ್ರಹಗಳ ದೋಷ ಸ್ವಲ್ಪ ಇರುತ್ತೆ ಉದಾಹರಣೆಗೆ ನಿಮಗೆ ರವಿ ಸ್ವಲ್ಪ ಅಷ್ಟೊಂದು ಪೂರಕವಾಗಿರೋದಿಲ್ಲ ಬುಧನು ಮಧ್ಯದಲ್ಲಿ ಸ್ವಲ್ಪ ಅಷ್ಟೊಂದು ಪೂರಕವಾಗಿರುವುದಿಲ್ಲ ಶನಿ ಮಹಾರಾಜರು ನಿಮಗೆ ಅಷ್ಟೊಂದು ಉತ್ತಮ ಸ್ಥಿತಿಯಲ್ಲಿ ಈಗ ಇರೋದಿಲ್ಲ ಸದ್ಯಕ್ಕೆ ಮುಂದೆ ಅವರು ಉತ್ತಮ ಸ್ಥಿತಿಗೆ ಬರ್ತಾರೆ ಅದನ್ನೇ ಕೇತುವಿನ ಒಂದು ನಿಮಗೆ ಅಷ್ಟೊಂದು ದೃಷ್ಟಿ ಉತ್ತಮ ಆಗಿರೋದಿಲ್ಲ ಅವೆಲ್ಲ ದೋಷ ನಿವಾರಣೆಗೆ ನೀವು ಗಣೇಶ ಈಶ್ವರ ಅಥವಾ ಶಿವನ ಭಕ್ತಿ ಮಾಡೋದು ಅಮ್ನವರು ಅಥವಾ ಪಾರ್ವತಿ ದೇವಿ ಭಕ್ತಿ ಮಾಡೋದು ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ ಭಕ್ತಿ ಶನಿ ಮಹಾತ್ಮರ ಭಕ್ತಿ ಅಥವಾ ನವಗ್ರಹಗಳ ಸ್ತೋತ್ರ ಅರಳಿ ಮರ ಪ್ರದಕ್ಷಿಣೆ ದಾನ ಧರ್ಮ ಶನಿವಾರದಂದು ದೇವಾಲಯಗಳ ಸಂದರ್ಶನ ಇತ್ಯಾದಿಗಳನ್ನು ಮಾಡುವುದರ ಮೂಲಕ ನಿಮಗೆ ಇರತಕ್ಕಂಥ ಗೃಹ ದೋಷವನ್ನು ಕಳೆದುಕೊಳ್ಬಹುದಾಗಿದೆ ಹಾಗಾಗಿ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಅದೃಷ್ಟವು ಸುಖವೋ ಶಾಂತಿಯು ನೆಮ್ಮದಿಯು ದೊರೆಯಲಿದೆ ಸಾಡೆ ಸಾತಿಯ ಪರಿಣಾಮ ಒಂದೊಂದಾಗಿ ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರ್ತಾ ಇದೆ ಅದರ ಒಂದು ಪೂರ್ವ ಸೂಚನೆಯಾಗಿ ಫೆಬ್ರವರಿ ತಿಂಗಳಲ್ಲಿ ನಿಮಗೆ ವಿಶೇಷವಾದ ಗುರು ಶುಕ್ರರ ವಿಶೇಷವಾದ ಬೆಂಬಲಗಳು ನಿಮಗೆ ಸಹಾಯಕ್ಕೆ ಬರ್ತಾ ಇದೆ ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ